ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆದ ಸ್ಫೋಟದ ಕುರಿತು ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಪ್ರತಿಕ್ರಿಯೆ ನೀಡಿದ್ದು, ದೆಹಲಿಯಲ್ಲಾಗಿದ್ದು ಭಯೋತ್ಪಾದಕ ಕೃತ್ಯ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಲವರು ಮೊಂಡುವಾದ ಮಾಡ್ತಿದ್ದಾರೆ, ಮನುಕುಲದ ನಾಶಕ್ಕಾಗಿ ಹೊರಟಿದ್ದಾರೆ, ಜನರ ರಕ್ತ ಹೀರೋದೆ ಇವರ ದಂಧೆ. ಈ ವಿಚಾರವನ್ನ ರಾಜಕೀಯವಾಗಿ ನೋಡಬಾರ್ದು. ಕಾಂಗ್ರೆಸ್ ಇದ್ದಿದ್ರೆ ಎಫ್ಐಆರ್ ಹಾಕಿ ಸುಮ್ಮನೆ ಆಗ್ತಿದ್ರು, ಆದ್ರೀಗ ಮೋದಿ ನಿರ್ಮೂಲನೆ ಮಾಡಲು ಹೊರಟಿದ್ದಾರೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ನಿನ್ನೆ ಡೆಲ್ಲಿಯ ಕೆಂಪುಕೋಟೆಯ ಬಳಿ ನಡೆದಂಥ ಕಾರ್ ಬಾಂಬ್ ಪ್ರಕರಣ ಇಡೀ ದೇಶ ಆಲೋಚನೆ ಮಾಡುವಂಥ ಒಂದು ಪರಿಸ್ಥಿತಿ. ಕಳೆದ 10-11 ವರ್ಷದಿಂದ ನಿಯಂತ್ರಣಕ್ಕೆ ಬಂದಿದ್ದಂಥ ಈ ಭಯೋತ್ಪಾದಕ ಕೃತ್ಯಗಳು ಇವನ್ನ ಹೀಗೆ ಬಿಡಬಾರದು ಅಂತೇಳಿ ಹೇಳಿ ಭಯೋತ್ಪಾದಕರ ಮನಸ್ಸು ಮಾಡಿ ನಿನ್ನೆ ಕೆಂಪುಕೋಟೆಯ ಬಳಿ ಬಾಂಬನ್ನಿಟ್ಟಂಥ ಒಂದು ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತೇಳಿ ಹೇಳಿ ಅನಿಸುತ್ತೆ. ಇಡೀ ದೇಶ ಇದನ್ನು ಖಂಡಿಸಬೇಕಾಗಿದೆ ಮತ್ತು ಇದರ ವಿರುದ್ಧ ಜನಜಾಗೃತಿ ನಿರ್ಮಾಣ ಆಗಬೇಕಾಗಿದೆ. ಬಹಳಷ್ಟು ಜನ ಇದರ ಮೊಂಡುವಾದವನ್ನು ಮಾಡ್ತಾ ಇದ್ದಾರೆ.
ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತೇಳಿ ಹೇಳಿ, ಆದರೆ ಭಯೋತ್ಪಾದಕರು ಆದಂಥವ್ರು ಎಲ್ಲರೂ ಒಂದೇ ಧರ್ಮದವರು ಅನ್ನುವಂಥದ್ದು ಚರ್ಚೆ ಆಗಬೇಕು. ಯಾಕೆ ಹೀಗೆ ಆಗ್ತಾ ಇದೆ ಅಂತೇಳಿ ಹೇಳಿ ಎಲ್ಲ ಧರ್ಮದವರು ಇದನ್ನು ಖಂಡಿಸುವಂಥ ಅವಶ್ಯಕತೆ ಇದೆ. ಮನುಕುಲದ ನಾಶಕ್ಕಾಗಿ ಹೊರಟಿರ್ತಕ್ಕಂಥವ್ರು ಇವರೇ ಹೊರತು ಯಾವ ಧರ್ಮವನ್ನು ಉಳಿಸ್ಲಿಕ್ಕೂ ಇವರು ಹೋರಾಟ ಅಲ್ಲ. ಇದನ್ನು ಜನರ ರಕ್ತ, ಜನರ ಪ್ರಾಣ ಹೀರುವಂಥದ್ದು ಇವರ ದಂಧೆಯಾಗಿದೆ. ಇದನ್ನು ನಿಯಂತ್ರಣಕ್ಕೆ ತರಬೇಕು ಮತ್ತು ಇವರಿಗೆ ಸರಿಯಾದಂಥ ಮಟ್ಟ ಹಾಕಬೇಕು. ಇಡೀ ದೇಶ ಜಾಗೃತ ಆದರೆ ಮಾತ್ರ ಖಂಡಿತವಾಗಿಯೂ ಇದು ನಿಯಂತ್ರಣಕ್ಕೆ ಬರ್ತದೆ. ಇದನ್ನ ರಾಜಕಾರಣದ ದೃಷ್ಟಿಯಿಂದ ಯಾವ ಕಾರಣಕ್ಕೂ ನೋಡಬಾರ್ದು ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಕೋರ್ತೇನೆ. ಮತ್ತು ಸರಿಯಾದ ರೀತಿ ವಿಚಾರಣೆ ನಡೆದು ಇವರ ಮೂಲ ಬೇರುಗಳನ್ನು ಕೂಡ ಕೆದಕಬೇಕಾಗಿದೆ. ಮೋದಿ ಸರ್ಕಾರ ಬಂದ ಮೇಲೆ ಇದನ್ನೇ ಮಾಡ್ತಾ ಇದ್ದಾರೆ. ಅದರಿಂದ ಅದಿಲ್ಲದೆ ಇದ್ರೆ ನಿಯಂತ್ರಣ ಆಗ್ತಿರಲಿಲ್ಲ. FIR ಹಾಕಿದ್ದು ಕೈ ತೊಳ್ಕೊತಿದ್ರು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಈಗ ಹಾಗಿಲ್ಲ. ಅದರ ಮೂಲ ಬೇರುಗಳನ್ನು ಹುಡುಕೋದ್ರಿಂದಾಗಿ ಸ್ವಲ್ಪ ನಿಯಂತ್ರಣಕ್ಕೆ ಬಂದಿದೆ. ಇದನ್ನು ಕೂಡ ಮಟ್ಟ ಹಾಕಬೇಕಾಗಿದೆ. ಪಕ್ಕದ ಪಾಕಿಸ್ತಾನದ
ಪ್ರೇರಿತ
ಪ್ರಯತ್ನ ಇದರಲ್ಲಿ ಏನಿದೆ ಅನ್ನುವಂಥದ್ದು ಕೂಡ ಹೊರಗೆ ತಂದು ವಿಶ್ವಕ್ಕೆ ತೋರಿಸಬೇಕಾಗಿದೆ ಅನ್ನುವಂಥದ್ದು ನನ್ನ ವಿನಂತಿ. ಭಯೋತ್ಪಾದಕರ ಬಗ್ಗೆ ಹಿಂದಿನ ಭಾರತ ಅಲ್ಲ, ಅದು ಹಿಂದಿನ ಆಡಳಿತ ಅಲ್ಲ. ಇವತ್ತು ಮೋದಿ ಆಡಳಿತ ಭಯೋತ್ಪಾದಕರಿಗೆ ಸಿಂಹಸ್ವಪ್ನವಾಗಿಯೇ ಕಳೆದ 11 ವರ್ಷವನ್ನು ದೇಶದ ನೆಮ್ಮದಿ ಶಾಂತಿಯನ್ನು ಕಾಪಾಡಿದೆ ಈ ಸರ್ಕಾರ. ಇನ್ನೂ ಕೂಡ ಕಾಪಾಡುತ್ತೆ ಅನ್ನುವಂಥ ನಂಬಿಕೆ, ವಿಶ್ವಾಸ ನಮ್ಮೆಲ್ಲರಿಗೂ ಇದೆ.